ಜನರಲ್ ಆಗಿ ತುಂಬಾ ಹೋಗ್ತಾ ಇರೋದು ಅಂತಂದ್ರೆ ಕ್ಲೋರೋಪರಿಪಾಸ್ ಪ್ಲಸ್ ಸೈಪರ್ಮೆತ್ರಿಯನ್ನು.
ಓಕೆ.
ಅದರಲ್ಲಿ ಸೈಪರ್ಮೆತ್ರಿಯನ್ನು ಕಾಂಬಿನೇಷನ್ ಇದ್ರೆ ಉಜ್ಲಿಕ್ಕೆ ಆಗಲ್ಲ, ಸ್ವಾಬಿಂಗ್ ಮಾಡಿ ಕಷ್ಟ ಆಗುತ್ತೆ.
ಓಕೆ, ಅಂದ್ರೆ ಈಗ ನೀವು ಕೆಮಿಕಲ್ ನೇಮ್ ಹೇಳಿದ್ರಿ, ಸೊ ನಮ್ಮ ರೈತರುಗಳಿಗೆ ಅರ್ಥ ಆಗೋ ತರ, ಸೊ ಅದು ಯಾವ ರೀತಿಲಿ ಹೇಳ್ತಾರೆ?
ಒಂದು ಕ್ಲೋರೋಗಾರ್ಡ್ ಅಂತ ಬರುತ್ತೆ, ಒಂದು ಗರುಡ ಕಂಪ್ನಿಗಳ ಲಿಂಡಾನ್ ಅಂತಲೇ ಹೇಳ್ತಾರೆ.
ಲಿಂಡೈನ್ ಅಂತಾರೆ. ಹಾ, ಓಕೆ.
ಅದು ಹಳೇದೊಂದು ಲಿಂಡಾನ್ ಅಂತ ಬರ್ತಿತ್ತು, ಅದು ಬ್ಯಾನ್ ಆಯ್ತು.
ಹಾ, ಓಕೆ, ಅದನ್ನೇ ಈಗ ಹೆಸರು ತಗೊಂಡ್ ಬಂದಿದ್ದಾರೆ.
ಬ್ಯಾನ್ ಆದ್ಮೇಲೆ ಕ್ಲೋರೋಪರಿಪಾಸ್, ಕ್ಲೋರೋಗಾರ್ಡ್, ಇದ್ರ ಕ್ಲೋರೋಪರಿಪಾಸ್ ಅಂತ ಬರ್ತಾ ಇದೆ. ಅದ್ರಲ್ಲಿ ಕಂಪ್ನಿಗಳು ಬ್ರ್ಯಾಂಡ್ಗಳು ಬರುತ್ತೆ. ಹೆಚ್ಚಿನದಾಗಿ ನಮ್ಮಲ್ಲಿ ಕ್ಲೋರೋಗಾರ್ಡ್ ಅಂದ್ರೆ ಗರುಡ ಕಂಪ್ನಿದು ಜಾಸ್ತಿ ಹೋಗುತ್ತೆ.
ಓಕೆ.
ಅದು ಬಿಟ್ರೆ ಸ್ವಲ್ಪ ಟಾಟಾದ್ ಹೋಗುತ್ತೆ.
ಓಕೆ,
ಇನ್ನು ಅದು ಬಿಟ್ರೆ ಬೇರೆ ಕಂಪ್ನಿಗಳದ್ದು ತುಂಬಾ ಇದಾವೆ ಪ್ರಾಡಕ್ಟ್ಗಳು. ಒಂದೊಂದು ಕೆಲವೊಂದು ಸ್ಮೆಲ್ ಇರುತ್ತೆ, ಒಂದು ವಿತೌಟ್ ಸ್ಮೆಲ್ ಇರುತ್ತೆ. ಹಾಗಾಗಿ ಒಬ್ರು ಕೆಲವರು ರೈತರಿಗೆ ಸ್ಮೆಲ್ ಇದ್ರೆ ಆಗಲ್ಲ, ಕೆಲವೊಂದು ರೈತರಿಗೆ ಸ್ಮೆಲ್ ಇರ್ಲೇಬೇಕು, ಇಲ್ಲ ಅಂದ್ರೆ ಚೆನ್ನಾಗಿಲ್ಲ ಅಂತ ಹೇಳ್ತಾರೆ.
ಹೌದು. ಹಾ, ಹೌದು.
ಸೊ ಹಾಗಾಗಿ ಎರಡು ತರದೆಲ್ಲ ನಾವು ಎಲ್ಲಾ ರೀತಿದು ತರಿಸಿ ಇಟ್ಕೊಳ್ತೀವಿ ಏನೇನು, ಯಾಕಂದ್ರೆ ಅಂಗಡಿ ಅಲ್ವಾ, ಸೇಲ್ಸ್ ಬೇಕೇ ಬೇಕು.
ಹಾ,
ಹಾಗಾಗಿ ಒಬ್ಬೊಬ್ರ ಒಪಿನಿಯನ್ ಒಬ್ಬೊಬ್ರಿಗೆ ಒಂದೊಂದ್ ತರ ಇರುತ್ತೆ. ಕೆಲವರಿಗೆ ಸ್ಮೆಲ್ ಇತ್ತು ಅಂದ್ರೆ ಆಗಲ್ಲ, ತಲೆ ಸುತ್ತು ಅಥವಾ ವಾಮಿಟ್ ಈ ತರ ಏನಾರ ಹಾಗಂತ ಸಮಸ್ಯೆಗಳಿರ್ತದೆ. ಲೇಬರ್ಗಳು ಸ್ಮೆಲ್ ಇದ್ರು ಬರಲ್ಲ.
ಹೌದು.
ಈಗಿನ ಏನು ಏನೇ ಮಾಡ್ತೀನಿ ಅಂತಂದ್ರೆ ಲೇಬರ್ ಇಂಪಾರ್ಟೆಂಟ್ ಆಗಿರ್ತಾರೆ.
ಹೌದು.
ಹಾಗಾಗಿ ಸ್ವಲ್ಪ ಅವ್ರವ್ರಿಗೆ ಯಾವ್ಯಾವ ತರದ್ ಬೇಕಾಗುತ್ತೆ, ಅವ್ರವ್ರ ಲೇಬರ್ಸ್ ಯಾವ ಯಾವ ತರ ಇದಾರೆ ಅದಕ್ಕೆ ಡಿಪೆಂಡ್ ಆಗಿ ಅವ್ರಗಳ ಐಟಮ್ಗಳನ್ನೆಲ್ಲ ತಗೊಳ್ತಾ ಇರ್ತಾರೆ.
ಓಕೆ.
ಹಾಗಾಗಿ ನಮ್ಗೆ ಈಗ ಹೆಚ್ಚಿನದಾಗಿ ಹೇಳ್ಬೇಕು ಅಂದ್ರೆ ನಮ್ಗೆ ಕ್ಲೋರೋಗಾರ್ಡ್ ಅಂದ್ರೆ ಗರುಡ ಕಂಪ್ನಿದು ಜಾಸ್ತಿ ಹೋಗ್ತಾ ಇರುತ್ತೆ ನನ್ನಲ್ಲಿ.
ಓಕೆ,
ಹಾಗಾಗಿ ಗರುಡನೇ ಜಾಸ್ತಿ ಯೂಸ್ ಮಾಡ್ತೀವಿ. ಅದು ಬಿಟ್ರೆ ಟಾಟಾ ಹೋಗುತ್ತೆ. ಟಾಟಾದು ಆ ಕಡೆ ಲಾಸ್ಟ್ ಅಲ್ಲಿ ಇದೆ, ಇಲ್ಲಿದೆ. ಟಾಟಾದು ಹೋಗುತ್ತೆ, ಕರ್ನಾಟಕ ಆಗ್ರೋದು ಅವ್ರದ್ದಿದೆ, ಹಂಗೆ ಸುಮಾರು ಕಂಪ್ನಿಗಳದ್ದು ಈಗ ಸ್ವಲ್ಪ
ಟಫಾ ಬ್ಯಾನ್. ಅಂದ್ರೆ ಈ ಎಲ್ಲದರಲ್ಲೂ ಬಂದು ಕ್ಲೋರೋಪೈರಿಫಾಸ್ ಪ್ಲಸ್ ಸಿಪರ್ಮೆಥ್ರಿನ್, ಕಂಪ್ನಿ ನೇಮ್ ಚೇಂಜ್ ಇರುತ್ತೆ.
ಕೆಮಿಕಲ್ ಎಲ್ಲ ಸೇಮೇ ಇರ್ತದೆ. ಸೆಮಿ ಏನು ಗೌರ್ಮೆಂಟ್ ರೂಲ್ಸ್ ಏನಿರುತ್ತೆ ಅದಕ್ಕೆ ತಕ್ಕನಾಗೆ ಕೆಮಿಕಲ್ ನ ಇದ್ ಮಾಡಿರ್ತಾರೆ.
ಆಕ್ಚುಲಿ ಓಕೆ,
ಯಾವ್ದ್ರಲ್ಲಿ ಏನೂ ಇಲ್ಲ ಬಂದ್ರು ಆಸುಪಾಸು ಅಂದ್ರೆ ಒಂದು ಪರ್ಸೆಂಟೇಜ್ ವೇರಿಯೇಷನ್ ಬರ್ಬೋದು, ಇದು ಪರ್ಸನಲ್ಲಿ. ಬಟ್
ಅಂದ್ರೆ ಕಾಫಿ ಬೋರ್ಡ್ ಅವರು ಈ ಕೆಮಿಕಲ್ ನ ಸಜೆಸ್ಟ್ ಮಾಡಲ್ಲ ನನ್ನ ಪ್ರಕಾರ, ನಾನು ತಿಳ್ಕೊಂಡಂಗೆ
ಈಗ ಫಸ್ಟ್ ಇದನ್ನ ಮಾಡ್ತಾ ಇದ್ರು. ಇವಾಗ ಏನ್ ಮಾಡ್ತಿದ್ದಾರೆ ಅಂತಂದ್ರೆ ಯುರೋಪ್ ಕಂಟ್ರಿಗಳಲ್ಲಿ ನಮ್ ಕಾಫಿ ರಿಜೆಕ್ಟ್ ಆಗ್ತಾ ಇರೋ ಕಾರಣದಿಂದ ಏನಾಗ್ತಿದೆ ಅಂತಂದ್ರೆ ನಮ್ ಕಾಫಿ ಬೋರ್ಡ್ ಅವರು ಈಗ ಅದನ್ನ ಬೇಡ, ಅದನ್ನ ಬಿಟ್ಟು ಬೇರೆದಕ್ಕೆ ಹೋಗಿ ಅಂತೆಲ್ಲ ಹೇಳ್ತಿದಾರೆ.
ರಿಜೆಕ್ಟ್ ಆಗ್ತಾ ಇದೆ. ಬೇರೆ ಹೊಸದಾಗಿ ಪೆಂಥಾಲ್ ಅಂತೇನೋ ಸಜೆಸ್ಟ್.
ಪೆಂದಲ್ ಅಂತ ಒಂದು ಬಂದಿದೆ, ಅದನ್ನ ಇತ್ತು ಹಳೇದೇನೆ ಅದು ಕೆಮಿಕಲ್, ಅದನ್ನ ಮಾಡ್ಲಿ ಅಂತ ಹೇಳಿ ಹೇಳಿದಾರೆ. ಬಟ್ ಅದು ಯಾಕೋ ಸ್ವಲ್ಪ ಅಷ್ಟು ಮೂವ್ಮೆಂಟ್ಸ್ ಕಾಣಿಸ್ತಾ ಇಲ್ಲ.
ಓಕೆ.
ನಾವು ರೈತರಿಗೆ ಹೇಳಷ್ಟು ಹೇಳಿದ್ವಿ, ಬಟ್ ಅವ್ರೇನು ತಗೊಳ್ತಾ ಇಲ್ಲ. ಹಾಗಾಗಿ ಅದನ್ನ ಮೂವ್ಮೆಂಟ್ ಆಗ್ತಾ ಇಲ್ಲ.
ಓಕೆ. ಓಕೆ, ಈಗ ಸದ್ಯಕ್ಕೆ
ಎಲ್ಲೋ ಒಂದೊಂದ್ ಎಸ್ಟೇಟ್ ಅಲ್ಲಿ ಎಲ್ಲೋ ಕೇಳ್ತಾರೆ, ಅಷ್ಟ್ ಬಿಟ್ರೆ ಇನ್ಯಾರದಲ್ಲೂ ಇಲ್ಲ.
ಸರಿ ಸರಿ.
ಹಾಗಾಗಿ ಜಾಸ್ತಿ ಹೋಗೋದೇ ಇದು ಆಮ್ಲ ಅಥವಾ ಇದು ಟಾಟಾ ಕಂಪ್ನಿ ಅಥವಾ ಗರುಡ ಕಂಪ್ನಿ, ಈ ತರ ಬೇರೆ ಬೇರೆ ಕಂಪ್ನಿಗಳಲ್ಲಿ ತುಂಬಾ ಇದೆ.
ಓಕೆ.
ಒಂದೊಂದ್ ಕಡೆ ಒಂದೊಂದು ಹೋಗ್ತಾ ಇರತ್ತೆ.
ಓಕೆ.
ಲೀತಾಲ್ ಅನ್ನೋದು ಒಂದ್ ಸ್ವಲ್ಪ ಸ್ಮೆಲ್ ಮತ್ತೆ ಈ ತರ ಇದೆ. ನಮ್ದು ಇದು ಸಂಧ್ಯಾ ಆರ್ಗಾನಿಕ್ ಅವ್ರದ್ದು ನಾವು ಸ್ವಲ್ಪ ಜಾಸ್ತಿ ಮಾಡ್ತೀವಿ ಅವ್ರದ್ದು ವಿತ್ ಸ್ಮೆಲ್ಲು ಇದೆ, ಚೆನ್ನಾಗೂ ಇದೆ.
ಓಕೆ.
ಏನ್ ಹಳೆ ಆಮ್ಲ ಏನ್ ಬರ್ತಾ ಇತ್ತು ಆ ಲೆವೆಲ್ ಅಲ್ಲೇ ಇದೆ.
ಓಕೆ, ಸ್ಯಾನ್ ಕ್ಲೋರೋ.
ಅದೇ ರೀತಿ ಸ್ಮೆಲ್ಲು ಇದೆ, ಸ್ಟ್ರಾಂಗು ಅದೇ ರೀತಿ ಇದು ಇದೆ.
ಇಲ್ಲೇ ನೋಡ್ಬೋದು ಸ್ಯಾನ್ ಕ್ಲೋರೋ ಸಿ ಅಂತ ಸಂಧ್ಯಾ ಗ್ರೂಪ್ ಅವ್ರದ್ದು ಕ್ಲೋರೋಪೈರಿಫಾಸ್ 50% ಇದೆ, ಪ್ಲಸ್ ಸೈಪರ್ಮೆಥ್ರಿನ್ 5% EC ಇದೆ.
ಮತ್ತೆ ಇನ್ನೊಂದು ಜೈದು ಸ್ವಲ್ಪ ಮಾಡ್ತೀವಿ, ಅದೇ ಟೆಕ್ನಿಕಲ್ ಅಲ್ಲಿ ಆಮ್ಲ ಟೆಕ್ನಿಕಲ್ ಬರುತ್ತೆ ಇದು.
ನೋಡ್ಕೋಬಹುದು. ಜೈದು ಜುಪಿಟರ್ 505 ಕ್ಲೋರೋಪೈರಿಫಾಸ್ 50 ಸೈಪರ್ಮೆಥ್ರಿನ್ 5% EC.
ಇದು ಸ್ವಲ್ಪ ಸ್ಮೆಲ್ಲು ಘಾಟು ಎರಡೂ ಇದೆ, ಚೆನ್ನಾಗಿದೆ.
ಅಂದ್ರೆ ಈಗ ಗರುಡ ಕಂಪ್ನಿ, ಅಂದ್ರೆ ಗರುಡ ಕಂಪ್ನಿ ಕ್ಲೋರೋಗಾರ್ಡ್ ಅಲ್ಲಿ ಸೈಪರ್ಮೆಥ್ರಿನ್ ಬರುತ್ತೆ, ಬರಲ್ಲ?
ದೊಡ್ಡ ದೊಡ್ಡ ಇದಾವೆ. ಇಲ್ಲ, ಗರುಡದಲ್ಲಿ ಅಂದ್ರೆ ಆಮ್ಲ ಬರುತ್ತಲ್ಲ, ಇದೇ ಆಮ್ಲ.
ಓಕೆ, ಆಮ್ಲ ಬರುತ್ತೆ. ಓಕೆ,
ಆಮ್ಲದಲ್ಲಿ ನಿಮಗೆ ಕ್ಲೋರೋಪರಿಪಸ್ 50% ಇರುತ್ತೆ, ಸೈಪರ್ಮೆಥಿನ್ 5% ಇರುತ್ತೆ. ಕಾಂಟ್ಯಾಕ್ಟ್ ಅಂಡ್ ಸಿಸ್ಟಮಿಕ್ ಆಗಿರುತ್ತೆ.
ಕ್ಲೋರೋಗಾರ್ಡ್ ಅಲ್ಲಿ, ಕ್ಲೋರೋಗಾರ್ಡ್ ಅಲ್ಲಿ
ಕ್ಲೋರೋಗಾರ್ಡ್ ಇದು ಬಂದು ಕಾಂಟ್ಯಾಕ್ಟ್ ಮಾತ್ರ ಆಗಿರುತ್ತೆ.
ಓಕೆ 20%.
ಕ್ಲೋರೋಪರಿಪಸ್ 20% ಇರುತ್ತೆ.
ಓಕೆ, ಇದರಲ್ಲೆಲ್ಲ 50% ಇರುತ್ತೆ, 5% ಸೈಪರ್ಮೆಥ್ರಿನ್.
ಇದು 50 ಪ್ಲಸ್ 5% ಸೈಪರ್ಮೆಥ್ರಿಯನ್ ಈ ತರದ್ದು ಇದೆ ನಿಮ್ಗೆ.
ಓಕೆ.
ಇದೇ ರೀತಿ ಇನ್ಸೆಕ್ಟಿಸೈಡ್ಸ್ ಇಂಡಿಯಾದವ್ರದ್ದು ಆ ಕಂಪ್ನಿದು. ಅದರಲ್ಲಿ ಲೀಥಾಲ್ ಅಂತ ಹೇಳಿ ಬರುತ್ತೆ, ಕ್ಲೋರೋ ಪರಿಪಾಸ್ 20% EC ಎಲ್ಲ ಬರುತ್ತೆ.
ಅಂದ್ರೆ ನಿಮಗೀಗ ಸದ್ಯಕ್ಕೆ
ಎಲ್ಲ ಕಂಪ್ನಿಗಳಲ್ಲೂ ಪ್ರತಿಯೊಂದು ಐಟಮ್ಗಳು ಸಿಗ್ತದೆ.
ಹಾ
ಬಟ್ ಅಲ್ಲಿ ಬ್ರ್ಯಾಂಡ್ ಸ್ವಲ್ಪ ಯಾವ್ದು ಬ್ರ್ಯಾಂಡ್ ಆಗಿರುತ್ತೆ ಅದನ್ನೇ ಸ್ವಲ್ಪ ಜಾಸ್ತಿ ಇದ್ ಮಾಡ್ತಾರೆ.
ಓಕೆ, ಅಂದ್ರೆ ಮೇಜರ್ ನಿಮ್ಗೆ ಈಗ ಹೋಗ್ತಾ ಇರೋಂಥದ್ದು ಯಾವ್ದು ಮೇಜರ್ ರೈತರುಗಳಿಗೆ?
ಮೇಜರ್ ಅಂದ್ರೆ ಗರುಡದೆ, ಗರುಡದು ಟಾಟಾದು ಎರಡೇ ಜಾಸ್ತಿ ಹೋಗ್ತಾ ಇದೆ.
ಕ್ಲೋರೋಗಾರ್ಡ್, ಕ್ಲೋರೋಗಾರ್ಡ್ ಮತ್ತೆ ಟಫಾಬ್ಯಾನ್.
ಟಫಾಬನ್, ಟಾಟಾದಲ್ಲಿ ಟಫಾಬನ್ ಅಂತ ಬರುತ್ತೆ 20% EC ಟಫಾಬನ್.
okay ಸರ್, ಈಗ ಫಂಗಿಸೈಡ್ಸ್ ಎಲ್ಲ ನೀಟಾಗಿ ಎಕ್ಸ್ಪ್ಲೈನ್ ಮಾಡಿದ್ರಿ ನಮ್ಗೆ ಯಾವ್ಯಾವ್ದು ಇದೆ ಹೇಗೆ ಅಂತ. ಸೊ ಈ ಫಂಗಿಸೈಡ್ಸ್ ಜೊತೆಗೆ ನಾವು ಯಾವ್ಯಾವ ಕಾಂಬಿನೇಷನ್ ಮಾಡ್ಕೋಬಹುದು, ಮೈನ್ ಕ್ವಶನ್ಸ್ ಇರೋದು ಅದೇ ತುಂಬಾ ಜನದ್ದು.
ಈಗ
ಸೊ ಅದನ್ನ ಸ್ವಲ್ಪ ದಯವಿಟ್ಟು ತಿಳಿಸ್ಕೊಡಿ.
ಏನು ಅಂದ್ರೆ ಫಸ್ಟ್ ಸ್ಪ್ರೇ ಮಾಡ್ತಾ ಇರ್ತಾರೆ. ಈಗ ಮಳೆ ಬಿದ್ದ ತಕ್ಷಣ ಒಂದು ಫಸ್ಟ್ನೇ ಸ್ಪ್ರೇ.
ಹಾ,
ಫಸ್ಟ್ನೇ ಸ್ಪ್ರೇಗೆ ಇಲ್ಲ, ಮಳೆ ಬಿದ್ದು ಒಂದು ಹೆಚ್ಚು ಕಮ್ಮಿ ಒಂದು 5 ಇಂಚು ಅಂತ ಇಟ್ಕೊಳ್ಳೋಣ ಒಂದು ಅಂದಾಜು.
ಮಳೆ ಬಿದ್ದು ಎಷ್ಟು ದಿವಸ ಆದ್ಮೇಲೆ ಫಸ್ಟ್ ಸ್ಪ್ರೇ ಮಾಡ್ಬೇಕು? ಹ್ಮ್ ಹ್ಮ್
5 ಇಂಚು ಮಳೆ ಬಿದ್ದ ತಕ್ಷಣ ಅಥವಾ ಬೀಳ್ಲಿಲ್ಲ ಅಂದ್ರೆ ನೀರ್ ಹೊಡೆದಾಗ, ಯಾಕೆ ಕೆಲವರು ನೀರ್ ಹೊಡೆದು ಸೆಟ್ ಮಾಡ್ಕೋತಾರೆ, ಈಗ ಮಳೆನೇ ಕಾಯಕ್ಕಾಗಲ್ಲ, ಒಂದೊಂದು ಪ್ರದೇಶದಲ್ಲಿ ಮಳೆ ವೇರಿಯೇಷನ್ ಇದ್ದೇ ಇರುತ್ತೆ.
ಓಕೆ, ಹಾ ಹ್ಮ್ ಹೌದು.
ಹಾಗಾಗಿ ಮಳೆ ಒಂದು ಅಂದ್ರೆ ಫಸ್ಟ್ನೇ ಸ್ಪ್ರೇ ಅಂತ ಇಟ್ಕೊಳ್ಳೋಣ, ಅವ್ರವ್ರ ಅಗತ್ಯವಾಗಿ ತಕ್ಕನಾಗಿ ಸ್ಪ್ರೇ ಮಾಡ್ತಾರೆ.
ಹ್ಮ್ ಹ್ಮ್
ಹಾಗೆ ಫಸ್ಟ್ನೇ ಸ್ಪ್ರೇ ಹೆಚ್ಚಿನದಾಗಿ ಜೂನ್ ಅಲ್ಲಿ ಮಾಡ್ತಾರೆ.
ಹ್ಮ್
ನಾವು ಹೇಳ್ತೀವಿ ಹೆಚ್ಚು ಕಮ್ಮಿ ಒಂದು ಮೇ ಅಥವಾ ಜೂನ್ ಮೇಲೆ ಇನ್ನೂ ಒಳ್ಳೇದು.
ಹ್ಮ್ ಓಕೆ
ಯಾಕೆಂದ್ರೆ ಬೇಗ ಬೇಗ ಮಾಡಿದಷ್ಟು ರಿಸಲ್ಟ್ಗಳು ಚೆನ್ನಾಗಿರುತ್ತೆ, ಕ್ರಾಪ್ಗಳು ಚೆನ್ನಾಗಿ ಬರ್ತವೆ ಅನ್ನೋ ಲೆಕ್ಕಾಚಾರದಲ್ಲಿ ನಾವು ಹೇಳ್ತೀವಿ.
ಓಕೆ
ಫಸ್ಟ್ನೇ ಸ್ಪ್ರೇ ಮಾಡ್ಬೇಕಾದ್ರೆ ಕಾಂಟಾಪ್ ಅಥವಾ ಈ ಥರದ್ದು ಏನಿರುತ್ತೆ, ಅವರದ್ದೇ ಆದಂತ ಡೋಸೇಜ್ಗಳಿರ್ತವೆ.
ಹ್ಮ್ ಓಕೆ
ಅವುಗಳ ಜೊತೆಗೆ ಈಗ ಏನು ಕಾಂಬಿನೇಷನ್ ಕೊಡ್ಬೋದು ನ್ಯೂಟ್ರಿಯೆಂಟ್ಸ್ಗಳನ್ನ, ಅದ್ರ ಜೊತೆಗೆ ಏನೋ ಪ್ರಶ್ನೆ ನಿಮ್ದು.
ಹ್ಮ್ ಓಕೆ, ಇದೆಲ್ಲ ಪರ್ ಬ್ಯಾರಲ್ಗೆ ಎಷ್ಟೆಷ್ಟು ಹಾಕ್ಬೋದು?
ಈಗ ಒಂದೊಂದು ಈ ಕಾಂಟಾಪ್ ಎಲ್ಲ ಆದ್ರೆ ನಿಮಗೆ ಅರ್ಧ ಲೀಟರ್ವರೆಗೂ ಹಾಕ್ತಾ ಇದ್ದಾರೆ ಪರ್ ಬ್ಯಾರಲ್.
ಪರ್ ಬ್ಯಾರಲ್. ಓಕೆ,
ನಾವು 2.5 ನಂಗೆ ಕೊಡ್ತೀವಿ ಡೋಸೇಜ್. ಯಾಕೆಂದ್ರೆ ಬ್ಯಾರಲ್ ದೊಡ್ಡದಿರುತ್ತೆ, 200ರಿಂದ 200 ಲೀಟ್ರು, ಅಂದ್ರೆ ಒಂದು ಬ್ಯಾರಲ್ ಅಂದ್ರೆ 200 ಲೀಟ್ರು, ಅದ್ರಲ್ಲಿ ಹೆಚ್ಚಿನದಾಗಿ ಒಂದು 20ರಿಂದ 50 ಲೀಟರ್ವರೆಗೂ ಡಿಫ್ರೆನ್ಸ್ ಬರೋಂಥದ್ದು ಬ್ಯಾರಲ್ಗಳಿರುತ್ತೆ.
ಹಾಂ, ಡಿಫ್ರೆನ್ಸ್ ಬರುತ್ತೆ. ಹೌದು. ಹ್ಮ್
ಹಾಗಾಗಿ ನಾವೇನ್ ಮಾಡ್ತೀವಿ ಅಂತಂದ್ರೆ ಅರ್ಧ ಲೀಟರ್ ಹೇಳ್ಬಿಡ್ತೀವಿ, ಅರ್ಧ ಲೀಟ್ರು ಆ ಥರ.
ಓಕೆ,
ಇನ್ನು ನಿಮಗೆ ಕಿಟೋಶಿಯಲ್ ಆದ್ರೆ 200 ಅಥವಾ 250, ಟಿಲ್ಟ್ ಎಲ್ಲ ಆದ್ರೆ 250, ಇನ್ನು ನಿಮಗೆ ಗ್ಲೋಯಿಟ್ ಆದ್ರೂ 200 ಅಂದ್ರೆ 250 ವರೆಗೂ ಹಾಕ್ಬೋದು.
ಟಿಲ್ಟ್ ಎಲ್ಲ 250.
ರೋಗ ಇದ್ರೆ 250 ಹಾಕಿ, ರೋಗ ಇಲ್ಲ ಅಂದ್ರೆ 200 ml ಸಾಕು ಅಂತ ಹೇಳ್ತೀವಿ.
ಬೋನಸ್. ಓಕೆ, ಬೋನಸ್ ಬಂದು
ಹಾಗೆ ಬೋನಸ್ ಬಂದ್ಬಿಟ್ಟು ನಿಮಗೆ ಇದು ಅರ್ಧ ಲೀಟರ್ ಪರ್ ಬ್ಯಾರಲ್ ಬೇಕೇ ಬೇಕು, ಅರ್ಧ ಲೀಟ್ರು. ಇನ್ನು ಸಣ್ಣ ದೊಡ್ಡ ಈ ಥರದ್ದೆಲ್ಲ ಇದಾವೆ, ಅವೆಲ್ಲ 1/4 ಲೀಟ್ರ್ ಪರ್ ಬ್ಯಾರಲ್ ಆ ಥರ ಬರುತ್ತೆ. ಅದೊಂದು ಇದು. ಇನ್ನು ಮೆಂಟರ್ ಬಂದ್ಬಿಟ್ಟು ಅದು 200 ml best, ಚೆನ್ನಾಗಿದೆ, 200 ml ಸಾಕು.
ಓಕೆ
ಕೆಲವರಿಗೆಲ್ಲ ಇನ್ನೂ ಸ್ವಲ್ಪ ಚೆನ್ನಾಗಿ ಬರಲಿ ಅಂತ ಹೇಳುವಾಗ ಸ್ವಲ್ಪ 250ರವರೆಗೂ ಹಾಕೊಂಡಿದ್ದಾರೆ ನಮ್ಮ ಕಸ್ಟಮರ್ಗಳು. 250 ಹಾಕಿದ್ರೆ ಚೆನ್ನಾಗಿದೆ ರಿಸಲ್ಟ್, ಯಾರ್ದೇನು ಬ್ಯಾಡ್ ಒಪಿನಿಯನ್ ಯಾವ್ದು ಬಂದಿಲ್ಲ.
ಓಕೆ, ಇದು ಏನೇನಿದೆ? ಸೊ ಇದಕ್ಕೆಲ್ಲ ಒಂದೊಂದು ಲೀಟರ್ಗೆ ಈಗ ಒಂದೊಂದು ಲೀಟರ್ ಬಾಟ್ಲಿ ಕಾಣ್ತಾ ಇದೆ. ಸೊ ರೇಟ್ ಏನಿರ್ಬೋದು?
ರೇಟ್ಗಳು ಅಂದ್ರೆ ವೇರಿಯೇಷನ್ ಆಗ್ತಾ ಇರುತ್ತೆ, ರೇಟ್ಗಳು ಹೇಳಲಿಕ್ಕೆ ಬರಲ್ಲ. ಒಂದ್ ವರ್ಷ ಜಾಸ್ತಿ ಇರುತ್ತೆ, ಒಂದ್ ವರ್ಷ ಕಮ್ಮಿ ಆಗ್ತದೆ. ಸ್ಟಾರ್ಟಿಂಗ್ ಎಲ್ಲ ಬಂದಾಗ ಕೆಲವೊಂದೆಲ್ಲ ರೇಟ್ ಜಾಸ್ತಿ ಇರ್ತವೆ, ಹೋಗ್ತಾ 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 ಅದು ಡಿಸ್ಕೌಂಟ್ ಅವು ಇವು ಅಂತ ಹೇಳಿ ಕಂಪ್ನಿಯಿಂದಲೇ ಜಾಸ್ತಿ ಮೂವ್ಮೆಂಟ್ ಆಯ್ತು ಅಂದ್ರೆ ಅವ್ರು ಏನ್ ಮಾಡ್ತಾರೆ, ರೇಟ್ ಬೇರೆ ಕಾಂಪಿಟೇಷನ್ ಮಾಡಕ್ ಹೋದಾಗ ರೇಟ್ಗಳು ಡೌನ್ ಮಾಡ್ತಾ ಇರ್ತಾರೆ.
ಹೌದು.
ಹಾಗಾಗಿ ನಮಗೂ ಸಲ ರೇಟ್ ಡೌನ್ ಆದಾಗ ನಮಗೆಲ್ಲ ಹೇಟ್ ಬೀಳ್ತಲೇ ಇರುತ್ತೆ, ಒಂದ್ಸಲ ಅಪ್ ಆಗೋದು ಒಂದ್ಸಲ ಡೌನ್ ಆಗೋದು ರೇಟು, ಅವೆಲ್ಲ ಏನು ಮಾಡಕ್ಕಾಗಲ್ಲ, ನಾವಿಲ್ಲಿ ಮಾಡ್ಲೇಬೇಕಾಗತ್ತೆ.
ಹ್ಮ್ ಯಾಕೆಂದ್ರೆ ಅಂದ್ರೆ ಪ್ರೆಸೆಂಟ್ ಓಕೆ,
ರೇಟ್ ವೇರಿಯೇಷನ್ ಬೇಡ, ಯಾಕಂದ್ರೆ ಒಂದೊಂದ್ ಅಂಗಡಿಲಿ ಒಂದೊಂದು ಮಾರ್ತಾ ಇರ್ತಾರೆ, ಅದು ಹೇಳಕ್ಕಾಗಲ್ಲ.
ಅಂದ್ರೆ ಪ್ರೆಸೆಂಟ್ ಈಗ ಶನಿವಾರ ಸಂತೆಯಲ್ಲಿ ಬೆಸ್ಟ್ ಪ್ರೈಸ್ ಅಲ್ಲಿ ಹೋಲ್ಸೇಲ್ ರೇಟ್ ಅಲ್ಲಿ ಇವರೇ ಕೊಡ್ತಾ ಇರೋದು. ಯಾಕಂದ್ರೆ ನಾವು ಇವ್ರ ಹತ್ರನೇ ತಗೊಳ್ತಿರೋದು, ನಮಗೆ ಗೊತ್ತು ರೇಟ್ ಎಲ್ಲ ಗೊತ್ತಿರೋದ್ರಿಂದ.
ಸಾಧಾರಣ ಕೊಡ್ತಾ ಇದ್ವಿ.
ಸೊ ಬೆಸ್ಟ್ ಪ್ರೈಸ್ ಅಲ್ಲಿ ಪ್ರೆಸೆಂಟ್ ಆಗಿ ಇವ್ರು ಕೊಡ್ತಾ ಇದ್ದಾರೆ. ಸೊ ನೆಕ್ಸ್ಟ್ ಕಾಂಬಿನೇಷನ್ ಹೋಗೋಣ, ಯಾವ ಇದ್ರ ಜೊತೆಗೆ ಏನೇನು ಮಿಕ್ಸ್ ಮಾಡ್ಕೋ ಅಂತ ಬನ್ನಿ.
ಈಗ ಫಂಗಿಸೈಡ್ ಜೊತೆಗೆ ಏನೇನ್ ಕಾಂಬಿನೇಷನ್ ಮಾಡ್ಬೋದು ಅಂತ ಹೇಳೋದು ನಿಮ್ಮ ಒಂದು ಪ್ರಶ್ನೆ.
ಹ್ಮ್ ಹ್ಮ್
ನಾವುಗಳು ಏನ್ ಮಾಡ್ತಾ ಇದೀವಿ ಅಂತ ನಾವು ಇಲ್ಲಿ ಕೊಡ್ಬೇಕಾದ್ರೆ ಒಂದ್ ಸ್ವಲ್ಪ ಎಚ್ಚೆತ್ತವಾಗಿ 19 ಹಾಲು ಒಂದು ಕಾಂಬಿನೇಷನ್ ಕೊಟ್ಬಿಡ್ತೀವಿ.
ಹ್ಮ್
19 ಹಾಲು ಕೆಲವ್ರು ಏನ್ ಮಾಡ್ತಾರೆ ಅಂದ್ರೆ 19 ಹಾಲು ಬೇಡ, ಅದ್ರ ಬದಲು ಚೆನ್ನಾಗಿ ಸ್ವಲ್ಪ ಜಾಸ್ತಿ ಬೇಕು, ಏನೋ ಒಂದು ಕ್ರಾಪಿಗೆ ಜಾಸ್ತಿ ಆ ಟೈಮಲ್ಲಿ ಸ್ಟಾರ್ಟಿಂಗ್ ಸ್ಪ್ರೇ ಅಲ್ಲಿ ಫಾಸ್ಫರಸ್ ಮತ್ತೆ ಸ್ವಲ್ಪ ನೈಟ್ರೋಜನ್ ಸ್ವಲ್ಪ ಕಮ್ಮಿ ಬೇಕಾಗುತ್ತೆ, ಅತಿಯಾಗಿ ಜಾಸ್ತಿ ಏನ್ ಬೇಡ.
ಹ್ಮ್ ಹ್ಮ್ ನೈಟ್ರೋಜನ್. ಹ್ಮ್ ಹ್ಮ್ ಹೌದು ಹೌದು.
ಹಾಗಾಗಿ ಒಂದು ಇದರಲ್ಲಿ ಯಾಕಂದ್ರೆ ಗೊಬ್ಬರ ಹಾಕಿ ಹಾಕ್ತಾರೆ, ಸೊ ಅದನ್ನು ಬ್ಯಾಲೆನ್ಸ್ ಮಾಡ್ಕೊ ಇಲ್ಲೂ ಬ್ಯಾಲೆನ್ಸ್ ಮಾಡ್ಕೋಬೇಕಾಗತ್ತೆ.
ಹ್ಮ್
ಫೋಲಿಯರ್ಲಿ ಏನಾಗುತ್ತೆ, ಫಸ್ಟಿಗೆ ಬಂದಾಗ ಒಂದು 19 ಅಲ್ಲಿ ಕಾಮನ್, ಇಲ್ಲ ಅಂದ್ರೆ ಕೆಲವ್ರು ಏನ್ ಮಾಡ್ತಾರೆ 1261ಗೆ ಹೋಗ್ತಾರೆ.
ಹ್ಮ್ ಅಂದ್ರೆ ಕಾಫಿಗೆ 1261, ಅಂದ್ರೆ 1261 ಕಾಫಿಗೆ ಪ್ರಿಫರ್ ಮಾಡಲ್ಲ ಯಾರು ಕೂಡ, ಮೆಣಸಿಗೆ ಪ್ರಿಫರ್ ಮಾಡ್ತಾರೆ.
1261 ಮಾನೋ ಅಮಾನಿಯಂ ಫಾಸ್ಫೋನೇಟ್ ಅಂತ
ಸೊ 12 ಸೆಕ್ಷನ್ ಮಾಡಿದ್ರೆ ಏನೂ ತೊಂದರೆ ಇಲ್ಲ, ಮಾಡ್ಬೋದು.
ಇಲ್ಲ ಮಾಡ್ಬೋದು, ಮಾಡೋದ್ರಿಂದ ತುಂಬಾ ಒಳ್ಳೇದೇ, ತೊಂದರೆ ಇಲ್ಲ, ಚೆನ್ನಾಗಿ ಬರುತ್ತೆ.
ಓಕೆ, ಚಿಗುರು ಚೆನ್ನಾಗಿ ಬರುತ್ತೆ. ಓಕೆ,
ಅಂದ್ರೆ ಇದಿದೆ, ಕಂಪ್ನಿಗಳಿದೆ, ಅದರಲ್ಲೂ ತುಂಬಾ ಕಂಪ್ನಿಗಳಿದಾವೆ, ಫಸ್ಟ್ ಗ್ರೇಡ್ ಸೆಕೆಂಡ್ ಗ್ರೇಡ್ ಈ ತರದೆಲ್ಲ ಇದಾವೆ.
ಯಾರ ಇದೆ? ಹಾಂ. ಹ್ಮ್
ಸೊ ನಿಮ್ಗೆ 19 ಅಲ್ಲೂ ಎಲ್ಲ ಚೆನ್ನಾಗಿರೋದೇ ಮಾಡಿ, ಒಳ್ಳೆ ಸ್ವಲ್ಪ ರೇಟ್ ಜಾಸ್ತಿ ಇರೋದೇ ತಗೊಳ್ಳಿ, ಚೆನ್ನಾಗಿರೋದು ಮಾಡಿ ಅಂತ ಹೇಳ್ತೀನಿ ನಾನು, ಕ್ವಾಲಿಟಿ ಚೆನ್ನಾಗಿರುತ್ತೆ ಅಂತ.
ಹ್ಮ್ ಕ್ವಾಲಿಟಿ ಇರುತ್ತೆ. ಹ್ಮ್
ಕೆಲವೊಂದೆಲ್ಲ ಲೋಕಲ್ ಕಂಪ್ನಿಗಳಲ್ಲಿ ಏನೂ ಇರಲ್ಲ, ಸುಮ್ಮನೆ ನಿಮ್ಗೆ ಏನೋ ಒಂದು ಪ್ಯಾಕಿಂಗ್ ಆಗಿರುತ್ತದೆ.
ಹ್ಮ್
ಸೊ ಆದಷ್ಟು ಒಂದ್ ಸ್ವಲ್ಪ ಚೆನ್ನಾಗಿರೋ ಕ್ವಾಲಿಟಿ, ಒಳ್ಳೊಳ್ಳೆ ಕ್ವಾಲಿಟಿಗಳು ಮಾಡ್ಕೊಳ್ಳಿ. ಯಾವ್ದು ಬ್ರ್ಯಾಂಡ್ ಆಗಿರುತ್ತೆ ನಿಮ್ ಕಡೆ, ಯಾವ್ದು ಇದು ಯಾರು ಡೀಲರ್ ಹತ್ರ ತಗೊಳ್ತಾರೆ ಅವ್ರ ಹತ್ರ ಸ್ವಲ್ಪ ಚೆನ್ನಾಗಿರೋದೇ ಕೊಡಿ ಅಂತ ಕೇಳಿ ತಗೊಳ್ಳಿ.
ಹ್ಮ್
ದುಡ್ಡಿಗೆ ಬೆಲೆ ಕೊಡಬೇಡಿ, ದುಡ್ಡು ಯಾವತ್ತೂ ಇಂಪಾರ್ಟೆಂಟ್ ಅಲ್ಲ.
ಹಾ. ಹ್ಮ್
ನಿಮ್ಮ ತೋಟ ಚೆನ್ನಾಗಿದ್ರೆ ನೀವು ಚೆನ್ನಾಗಿದ್ದಂಗೆ, ನೀವು ಚೆನ್ನಾಗಿದ್ರೆ ನಾವು ಚೆನ್ನಾಗಿದ್ದಂಗೆ ಆ ಒಂದು ಹೇಳ್ತೀನಿ.
ಹ್ಮ್ ಹೌದು.
ಚೆನ್ನಾಗಿರೋದು ಆದಷ್ಟು ಚೆನ್ನಾಗಿರೋದು ಮಾಡಿ, ಒಳ್ಳೆ ಪ್ರಾಡಕ್ಟ್ಗಳನ್ನ ಮಾಡಿ ಅಂತ ಹೇಳ್ತೀನಿ.
12 ಸೆಕ್ಷನ್ ಆಯ್ತು, 90 ಅದು ಬಂದು NPK ಗೊಬ್ಬರ, ಫಾಯ್ಲರ್ಸ್ ಗೊಬ್ಬರ.
ನಾವು ಮಾಡ್ತೀವಿ ಒಂದು ಅದೊಂದು ಇದೊಂದು ಒಂದು NPK ಆದ್ಮೇಲೆ ಒಂದು ನೆಕ್ಸ್ಟ್ ಸೆಕೆಂಡ್ ರೌಂಡ್ ಅಂದ್ರೆ ಅದ್ರ ಜೊತೆಗೆ ಮೈಕ್ರೋ ನ್ಯೂಟ್ರೆಂಟ್ ಅಂತ ಹೇಳ್ತೀವಿ, ಸೆಕೆಂಡರಿ ನ್ಯೂಟ್ರೆಂಟ್.
ಹ್ಮ್ ಹ್ಮ್ ಸೆಕೆಂಡರಿ ನ್ಯೂಟ್ರಿಯೆಂಟ್ಸ್ ಅಂದ್ರೆ ಈಗ ಗೊಬ್ಬರ ಆಯ್ತು, NPK ಆಯ್ತು, ಜೊತೆ ಒಂದು ಫಂಗಿಸೈಡ್ ಆಯ್ತು, ಅದ್ರ ಜೊತೆಗೆ ಇನ್ನೇನು ಮಿಕ್ಸ್ ಮಾಡ್ಕೋಬಹುದು?
ಇನ್ನೊಂದು ಏನಂದ್ರೆ ಒಂದು ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಮೇನ್ ಬರುತ್ತೆ.
ಓಕೆ.
ಯಾಕಂದ್ರೆ ಮೈಕ್ರೋ ನ್ಯೂಟ್ರಿಯೆಂಟ್ಸ್ ನಾವು ಯಾವ್ದ್ರಲ್ಲೂ ಗೊಬ್ಬರದಲ್ಲಿ ಎಲ್ಲೂ ಹಾಕ್ತಲೇ ಇಲ್ಲ, ಗಿಡಗಳಿಗೆ ಬೇಕಾಗಿರುತ್ತೆ ಮೇನು.
ಹ್ಮ್ ಕೊಡೋದೆಲ್ಲ. ಹ್ಮ್ ಹ್ಮ್
ಏನು ನಾವು ಊಟದಲ್ಲಿ ಏನು ಉಪ್ಪು ಉಪ್ಪಿನಕಾಯಿ ಯಾವ ತರ ಯೂಸ್ ಮಾಡ್ತೀವೋ ಅದಕ್ಕೆ ಎಷ್ಟು ಬೆಲೆ ಇರುತ್ತೋ ಅದೇ ರೀತಿಯ ಬೆಲೆ ಒಂದು ಲಘು ಪೋಷಕಾಂಶ ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಅದಕ್ಕೆ ಅಷ್ಟೇ ಇರುತ್ತೆ.
ಹ್ಮ್ ಹ್ಮ್ ಮೈಕ್ರೋನ್ಯೂಟ್ರಿಯೆಂಟ್ಸ್. ಹ್ಮ್ ಓಕೆ.
ಹಾಗಾಗಿ ನಾವು ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಕೊಡೋದ್ರಿಂದಲೂ ನಮಗೆ ಕ್ರಾಪ್ಗಳು ಯಥೇಚ್ಛವಾಗಿ ಚೆನ್ನಾಗಿ ಕ್ರಾಪ್ ಬರೋ ಅಂತದ್ದು ಮತ್ತೆ ಚೆನ್ನಾಗಿರ್ತದೆ, ಬೇಗ ರೋಗಗಳ ನಿರೋಧಕ ಶಕ್ತಿನೂ ಜಾಸ್ತಿ ಆಗ್ತದೆ.
ಹ್ಮ್ ಓಕೆ. ಅಂದ್ರೆ
ಎಲ್ಲ ಒಂದು ಒಂದು ಊಟ ಇದ್ದಂಗೆ ಎಲ್ಲಾನು ಮಿಕ್ಸ್ ಮಾಡಿ ಕೊಡೋದ್ರಿಂದ ಒಳ್ಳೆ ಚೆನ್ನಾಗಿರುತ್ತೆ ಅನ್ನೋದು ನಮ್ದಿದು.
ಈಗ ಎಕ್ಸಾಂಪಲ್ ಏನು ಜಿಂಕ್ ಬೋರೋನ್ ಎಲ್ಲ ಇರುತ್ತಲ್ಲ, ಡಿಫಿಷಿಯನ್ಸಿ ಇದ್ದಾಗ ಆ ಡಿಫಿಷಿಯನ್ಸಿ ಕಾಯಿಲೆಗಳು ಶುರು ಆಗ್ತವೆ.
ಡಿಫಿಷಿಯನ್ಸಿ ಇದ್ದಾಗ ಅದು ಏನಾಗುತ್ತೆ, ಫುಡ್ ತಿಂದಿರಲ್ಲ ಸ್ವಲ್ಪ.
ಹ್ಮ್
ಈಗ ಉಪ್ಪು ಕಮ್ಮಿ ಆದ್ರೆ ನಾವ್ ಹೆಂಗೆ ಊಟ ಕಮ್ಮಿ ಮಾಡಿರ್ತೀವೋ ಹಾಗೆ ಒಂದೊಂದು ಇದು ಲಘು ಪೋಷಕಾಂಶಗಳು ಯಾವ್ದಾರು ಒಂದೊಂದು ಕೊರತೆ ಇದ್ರೆ ಜಿಂಕ್ ಇರ್ಬೋದು ಅಥವಾ ಒಂದು ಐರನ್ ಇರ್ಬೋದು, ಈ ತರ ಯಾವ್ದಾರು ಒಂದು ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಗಳು ಕಮ್ಮಿ ಆದಾಗ ಅವುಗಳಲ್ಲಿ ಏನಾಗುತ್ತೆ
ಹೌದು. ಹಾ ಹಾ ಓಕೆ. ಹ್ಮ್ ಮೆಗ್ನೀಷಿಯಂ. ಹ್ಮ್ ಹ್ಮ್ ಪೋಷಕ ತಗೊಳ್ಳೋದು ಫುಡ್ ಇಂಟೇಕ್.
ಅಂದ್ರೆ ವಿದ್ಯುತ್ ಸಂಶ್ಲೇಷಣ ಕ್ರಿಯೆ ಫೋಟೋಸಿಂಥಮ್ಸ್ ಅಂತ ಹೇಳ್ತೀವಿ.
ಹಾ ಹಾ
ಆ ಫೋಟೋಸಿಂಥಮ್ಸ್ ಆಗ ಅಂತದ್ದು ಕಡಿಮೆ ಆಗತ್ತೆ.
ಹ್ಮ್
ಅಂದ್ರೆ ಕನ್ನಡದಲ್ಲಿ ಹೇಳೋದಾದ್ರೆ ಅಡಿಗೆ ಆಹಾರ ಉತ್ಪತ್ತಿ ಮಾಡುವಂತದ್ದು ಕಡಿಮೆ ಆಗತ್ತೆ.
ಓಕೆ. ಹ್ಮ್ ಓಕೆ.
ಆಹಾರ ಉತ್ಪತ್ತಿ ಗಿಡಗಳು ಕಮ್ಮಿ ಆದ್ರೆ ಏನು ಒಂದು ಕ್ರಾಪ್ ಡೌನ್ ಆಗುತ್ತೋ ಅದೇ ರೀತಿ ಅದು ಹಾಗಾಗಿ ನ್ಯೂಟ್ರಿಯೆಂಟ್ಸ್ ಗಳು ಕೊಡೋದ್ರಿಂದ ಸ್ವಲ್ಪ ಅದು ಫುಡ್ ಜಾಸ್ತಿ ಸಪ್ಲೈ ಎಲ್ಲ ಚೆನ್ನಾಗಿ ಮಾಡುತ್ತೆ, ಉತ್ಪತ್ತಿ ಜಾಸ್ತಿ ಮಾಡುತ್ತೆ.
ಹ್ಮ್ ಗಿಡನೂ ಕೂಡ ವೀಕ್ ಆಗುತ್ತೆ. ಹ್ಮ್ ಓಕೆ. ಹ್ಮ್
ಅವಾಗ ನಮ್ಗೆ ಒಂದು ಅಂದ್ರೆ ಪ್ಲಾಂಟೇಶನ್ ಕ್ರಾಪ್ ಅಂದ ತಕ್ಷಣ ಇವತ್ತು ಕೊಟ್ಟರೆ ನಾಳೆ ರಿಸಲ್ಟ್ ಬಾ ಅಂದ್ರೆ ಬರಲ್ಲ.
ಹ್ಮ್
ಇದನ್ನ ಎಚ್ಚೆತ್ತವಾಗಿ ಒಂದು 2 ವರ್ಷ ನೀವು ಕಂಟಿನ್ಯೂಸ್ ಆಗಿ ಯೂಸ್ ಮಾಡಿದ್ರೆ, ಈಗ ಈ ವರ್ಷ ಯೂಸ್ ಮಾಡಿರ್ತೀರಾ, ನೆಕ್ಸ್ಟ್ ಇಯರ್ ಅದ್ರದ್ದು ರಿಸಲ್ಟ್ ಸ್ವಲ್ಪ ಮಟ್ಟಿಗೆ ಕಾಣುತ್ತೆ.
ಓಕೆ. ಹ್ಮ್ ಹ್ಮ್
ಅದ್ರ ನೆಕ್ಸ್ಟ್ ಇಯರ್ಗೆ ಬಿಡುವಂಗಿಲ್ಲ, ಕಂಟಿನ್ಯೂಸ್ ಆಗಿ ಮಾಡ್ತಾ ಹೋದಂಗೆ ಹೋದಂಗೆ ನಿಮ್ಗೆ ಮಾಡ್ಲೇಬೇಕು ಅನ್ನೋ ಅನಿವಾರ್ಯ ನಿಮ್ಗೆ ಬಂದ್ಬಿಡುತ್ತೆ.
ಹ್ಮ್ ಹ್ಮ್
ಅಷ್ಟೊಂದು ಖುಷಿ ಆಗುತ್ತೆ ಮಾಡ್ತಾ ಹೋಗ್ತೀರಾ.
ಹ್ಮ್
ಹಾಗಾಗಿ ನಿಮ್ಗೆ ಅದ್ರಲ್ಲಿ ಒಂದು ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಇದ್ರಲ್ಲಿ ಬಂದ್ಬಿಟ್ಟು ನಾವು ಒಂದ್ ಸ್ವಲ್ಪ ಕರ್ಣ ಅನ್ನೋದನ್ನ ಕೊಡ್ತಾ ಇದೀವಿ.
ಹ್ಮ್
ಈ ಕರ್ಣ ಕೊಡೋದ್ರಿಂದ ಸ್ವಲ್ಪ ಚೆನ್ನಾಗಿದೆ, ಒಂದ್ ಸ್ವಲ್ಪ ಬ್ಲಾಕ್ ಬರುತ್ತೆ.
ಹ್ಮ್
ಅಂದ್ರೆ ಇದ್ರಲ್ಲಿ ಮೈಕ್ರೋನ್ಯೂಟ್ರಿಯೆಂಟ್ ಇಂಗ್ರೀಡಿಯೆಂಟ್ ಆಗಿ ಸ್ವಲ್ಪ ಬೇರೆ ಅದರ್ಸ್ ಹಾಕಿದ್ದಾರೆ.
ಹ್ಮ್
ಇದರಲ್ಲಿ ಮೈನ್ ಏನಂತಂದ್ರೆ ಮೈನ್ ಮೈಕ್ರೋನ್ಯೂಟ್ರಿಯೆಂಟ್ ಮಾತ್ರ ಮೆನ್ಷನ್ ಮಾಡಿರ್ತಾರೆ.
ಹ್ಮ್ ಹ್ಮ್ ಓಕೆ,
ಬಟ್ ಅಡಿಷನಲ್ ಎಲ್ಲ ಕೊಟ್ಟಿರ್ತಾರೆ, ರೈತರ ಪರವಾಗಿದೆ. ಯಾಕಂದ್ರೆ ನಮ್ಮ ರೂಲ್ಸ್ ಗಳು ತುಂಬಾ ಇದಾವೆ, ಗೌರ್ಮೆಂಟ್ ರೂಲ್ಸ್ ಗಳು, ಅದನ್ನೆಲ್ಲ ಫಾಲೋ ಅಪ್ ಮಾಡಬೇಕಾಗುತ್ತೆ.
ಹೌದು. ಅಂದ್ರೆ ನಾವು ಈ ಕರ್ಣದ ಬಗ್ಗೆ ನಾವು ನಮ್ಮ ಚಾನಲ್ ಡಿಸ್ಕ್ರಿಪ್ಷನ್ ಈ ವಿಡಿಯೋದ ಲಿಂಕ್ ಹಾಕಿರ್ತೀನಿ.
ಹಾಗಾಗಿ
ಕರ್ಣ ಬಗ್ಗೆನೇ ಸಪರೇಟ್ ಒಂದು ವಿಡಿಯೋ ಮಾಡಿ ಹಾಕಿದ್ವಿ. ಸೊ ಆ ವಿಡಿಯೋ ನೋಡಿ, ಸೊ ರಿಸಲ್ಟ್ ಯಾವ ರೀತಿ ಬಂದಿದೆ ಹೇಗೆ ಅಂತ ಕರ್ಣದ ಅಲ್ಲಿ ರಿಸಲ್ಟ್ ನ ತೋರಿಸಿ ಅದನ್ನು. ಓಕೆ, ನೆಕ್ಸ್ಟ್ ಬಂದು ಯಾವ್ದು ಕೊಡ್ಬೋದು ಸರ್?
ಸರಿ ಆಯ್ತು, ಒಂದು ಕರ್ಣ ಆಯ್ತು. ನೆಕ್ಸ್ಟ್ ಇನ್ನ ಅವ್ರದೇ ಒಂದು ಸೂಪರ್ ಮ್ಯಾಜಿಕ್ ಅಂತ ಇದೆ.
ಸೂಪರ್ ಮ್ಯಾಚ್. ಹ್ಮ್
ಸ್ವಲ್ಪ ತುಂಬಾ ಕಡಿಮೆ ರೇಟಿಗೆ ನಮ್ಮ ರೈತರಿಗೆ ಸಿಗುತ್ತೆ.
ಹ್ಮ್ ಅಂದ್ರೆ ಒಳ್ಳೆ ರಿಸಲ್ಟ್ ಇದೆ ಮಾತ್ರ.
ಸ್ವಲ್ಪ ಚೆನ್ನಾಗಿದೆ, ರಿಸಲ್ಟ್ ಚೆನ್ನಾಗಿದೆ.
ಹೌದು.
ನಾನು ಕೊಡ್ತಾ ಇದ್ದೀನಿ. ಹೆಚ್ಚು ಕಮ್ಮಿ ಒಂದು 8 ವರ್ಷ ಆಯ್ತು ನಾನು ಸ್ಟಾರ್ಟ್ ಮಾಡಿ ಇದನ್ನ ಕೊಡಕ್ ಸ್ಟಾರ್ಟ್ ಮಾಡಿ.
ಹ್ಮ್
ಸ್ಟಾರ್ಟಿಂಗ್ ಸ್ವಲ್ಪ ಕಮ್ಮಿ ಹೋಗ್ತಿತ್ತು, ಈಗ ಈಗ ಎಲ್ಲರೂ ತುಂಬಾನೇ ಕೇಳ್ಕೊಂಡ್ ಬರ್ತಾರೆ.
ಹೌದು, ಯಾಕಂದ್ರೆ ನಾವು ಯೂಸ್ ಮಾಡಿದೀವಿ.
ಒಂದೊಂದ್ಸಲ ಸ್ಟಾಕ್ ಇರಲ್ಲ, ಆ ಲೆವೆಲ್ಗೆ ಹೋಗುತ್ತೆ, ಒಂದೇ ಸಲ ಹೋಗ್ಬಿಡುತ್ತೆ.
ಯಾಕಂದ್ರೆ ಫಸ್ಟ್ ಕ್ಲಾಸ್ ರಿಸಲ್ಟ್ ಇದೆ ಮಾತ್ರ. ಪೆಪ್ಪರ್ಗೂ ಆಗುತ್ತೆ, ಜೊತೆ ಕಾಫಿಗೂ ಕೂಡ ಆಗುತ್ತೆ. ಅಷ್ಟು ಚೆನ್ನಾಗಿ ಮೈಕ್ರೋನ್ಯೂಟ್ರಿಯೆಂಟ್ ಇದೆ.
ಮತ್ತೆ ಇದು ಸ್ಪ್ರೇ ಡ್ರಂಚ್ ಎರಡಕ್ಕೂ ಕೊಡ್ಬೋದು, ತೊಂದ್ರೆ ಇಲ್ಲ.
ಓಕೆ. ಹ್ಮ್
ಇದರಲ್ಲಿ ಸಾಯಿಲ್ ಅಪ್ಲಿಕೇಶನ್ ಬರುತ್ತೆ, ಅದು ಇದೆ.
ಹ್ಮ್ ಹ್ಮ್
ಕೇಳಿದವರಿಗೆ ತರಿಸಿ ಕೊಡ್ತೀವಿ, ಇಲ್ಲ ಸ್ವಲ್ಪ ಪ್ರಮಾಣದಲ್ಲಿ ಇಟ್ಕೊಂಡಿರ್ತೀವಿ.
ಮೇನ್ ಕಾಂಬಿನೇಷನ್ಸ್ ಯಾವ್ದಿದೆ ಸರ್ ಇದರಲ್ಲಿ? ಹಾ,
ಇದರಲ್ಲಿ ಅದೇ ಇದೆ, 8 ರೀತಿಯ ಮೈಕ್ರೋನ್ಯೂಟ್ರಿಯೆಂಟ್ಸ್ ಗಳಿದಾವೆ.
ಓಕೆ,
ನಮ್ಮ ಕರ್ನಾಟಕದಲ್ಲಿ ಬಂದ್ಬಿಟ್ಟು 4 ಮೈಕ್ರೋನ್ಯೂಟ್ರಿಯೆಂಟ್ಸ್ ಗೆ ಸಪ್ಲೈ ಮಾಡ್ಲಿಕ್ಕೆ, ಅಂದ್ರೆ ಸೇಲ್ ಮಾಡ್ಲಿಕ್ಕೆ ಆಪ್ಷನ್ ಇರೋದಷ್ಟೇನೆ.
ಹಲೋ ಇದು. ಹ್ಮ್ ಓಕೆ
ಹಾಗಾಗಿ ಎಲ್ಲ ಇಂಗ್ರೀಡಿಯೆಂಟ್ ಇದ್ದೇ ಇರುತ್ತೆ ಮಾಮೂಲಿ.
ಓಕೆ. ಅಂದ್ರೆ ಇಲ್ಲಿ ಕೊಟ್ಟಿರುವಂತ ಪ್ರಕಾರ ಯಾವ್ದಿದೆ?
ಎಲ್ಲ ಇರುತ್ತೆ.
Zinc, sulphur, magnesium, manganese, iron, copper, boron, molybdenum ಇಷ್ಟು ಇದರಲ್ಲಿ ಇರುವಂತದ್ದು.
Zinc, sulphur, magnesium, boron, iron
ಓಕೆ, ಇವೆರಡು ಸಜೆಸ್ಟ್.
ಇರುವಂತದ್ದು. ಮತ್ತೆ ರೇಟ್ ಕಮ್ಮಿ ಇರುತ್ತೆ, ಯೂಸ್ ಮಾಡ್ಕೊಳಕ್ಕೂ ಇದಾಗುತ್ತೆ.
ಓಕೆ, ರೇಟ್ ಎಷ್ಟಿದೆ ಸರ್ ರೇಟ್ ಇದು?
ಇದು ಒಂದೊಂದ್ ಕಡೆ ಒಂದೊಂದ್ ಬರುತ್ತೆ.
ಒಂದು ಕೆಜಿ ಪ್ಯಾಕೆಟ್
ನಾವು ಎಷ್ಟು ಸ್ಟಾಕ್ ತಗೊಳ್ತೀವಿ ಅದ್ರ ಮೇಲೆ ರೇಟ್ ಫಿಕ್ಸ್ ಆಗಿರುತ್ತೆ.
ಅದ್ರ ಮೇಲೆ ಡಿಪೆಂಡ್. ಹ್ಮ್
ನಾವಿಲ್ಲಿ ರೈತರಿಗೆ 180 ರೂಪಾಯಿವರೆಗೂ ಕೊಡ್ತಾ ಇದ್ವಿ.
ಓಕೆ, ಕಡಿಮೆ ರೇಟಲ್ಲೇ ಕೊಡ್ತಾ ಇದ್ದೀರಾ. ಓಕೆ, ಈ ಕರ್ಣ ಬಂದು ಏನು ರೇಟ್ ಇದೆ ಸರ್?
ಕರ್ಣ ಬಂದ್ಬಿಟ್ಟು ಒಂದು 650ರವರೆಗೂ ಇದೆ. 600 ರೂಪಾಯಿ ನಾವು ಒಂದು ಲೀಟರ್ಗೆ ಕೊಡ್ತಾ ಇದ್ವಿ.
600 ಅಂದ್ರೆ ಒಂದು ಲೀಟ್ರಿಗ
2 ಡ್ರಮ್ಮಿಗೆ ಆಗತ್ತೆ.
ಎರಡು ಡ್ರಮ್. ಈ ಸೂಪರ್ ಮ್ಯಾಜಿಕ್ ಎಷ್ಟಾಗ ಒಂದು ಡ್ರಮ್?
ಇದು ಒಂದು 700 ಗ್ರಾಮ್ ಇರುತ್ತೆ. ಒಂದ್ ಡ್ರಮ್ಮಿಗೆ ಒಂದ್ ಪ್ಯಾಕೆಟ್ ಸಾಕು.
ಒಂದು ಡ್ರಮ್ ಒಂದು.
ಪೆಪ್ಪರ್ಗೆಲ್ಲಾದ್ರೆ 1.5ರಿಂದ 2ರವರೆಗೂ 1.5 ಸಾಕು ಪೆಪ್ಪರ್ಗಾದ್ರೆ ಆಗುತ್ತೆ.
ಓಕೆ, ಸೊ ನೆಕ್ಸ್ಟ್ ಯಾವ್ದು ಕೊಡ್ಬೋದು?
ಮತ್ತೆ ಇನ್ನೊಂದು ಮೈಕ್ರೋನ್ಯೂಟ್ರಿಯೆಂಟ್ ಚಿಲೇಟೆಡ್ ಫಾರ್ಮ್ ಅಲ್ಲಿ ಇರುತ್ತೆ. ಚಿಲೇಟೆಡ್ ಫಾರ್ಮ್ BSF ಲಿಬರ್ಟಿ MX ಅಂತ ಹೇಳ್ಬಿಟ್ಟು ಇದು ಒಂದು ಚಿಲೇಟೆಡ್ ಫಾರ್ಮ್ ಅಲ್ಲಿ ಇರೋದ್ರಿಂದ ಇದನ್ನ ಒಂದು ಡ್ರಮ್ಮಿಗೆ 1/4 ಕೆಜಿ ಕೊಡ್ತೀವಿ.
ಅಂದ್ರೆ ಪೌಡರ್ ಪರ್ಪಲ್. ಹಾಂ, 250 ಗ್ರಾಮ್ಸ್ ಒಂದು ಡ್ರಮ್.
ಒಂದು ಇದ್ರಲ್ಲಿ ಬರುತ್ತೆ.
ನೆಕ್ಸ್ಟ್ ಬಂದು ಯಾವುದು ಸರ್?
ಇದೊಂದಾಯ್ತು. ಇನ್ನ ಅದಾದ್ಮೇಲೆ.